ನಮ್ಮ ಸರ್ಕಾರ ಯಾವುದೇ ದ್ವೇಷ ರಾಜಕಾರಣ ಮಾಡಿಲ್ಲ ಅದರ ಅವಶ್ಯಕತೆಯೂ ನಮಗಿಲ್ಲ ಎಂದು ಧಾರವಾಡ ಗ್ರಾಮೀಣ ಶಾಸಕ ವಿನಯ್ ಕುಲಕರ್ಣಿ ಸ್ಪಷ್ಟನೆ ನೀಡಿದ್ದಾರೆ ಬೆಳಗಾವಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ವಿನಯ್ ಕುಲಕರ್ಣಿ ಪಂಚಮಸಾಲಿ ಎ ಮೀಸಲಾತಿ ಹೋರಾಟ ನಿರಂತರವಾಗಿ ನಡೀತಾ ಇದೆ ಒಂದು ವಾರದ ಒಳಗೆ ಸಿಎಂ ಸಿದ್ದರಾಮಯ್ಯ ಅವರನ್ನ ಸ್ವಾಮೀಜಿಗಳನ್ನು ಭೇಟಿ ಮಾಡಿಸಿ ಟುಇಿ ಮೀಸಲಾತಿ ಬಗ್ಗೆ ಚರ್ಚೆ ಮಾಡುತ್ತೇವೆ ಹಿಂದಿನ ಸರ್ಕಾರ ಮುಸ್ಲಿಂ ಸಮುದಾಯದ ಟೋಬಿ ವರ್ಗವನ್ನ ತೆಗೆದು ಟೂ ಡಿ ಮೀಸಲಾತಿ ಕೊಟ್ಟಿತು ಅದನ್ನ ನಾವೆಲ್ಲ ವಿರೋಧಿಸಿವೆ ಆದರೆ ಆ ಪ್ರಕರಣ ಕೋರ್ಟ್ನಲ್ಲಿ ನಡೀತಾ ಇದೆ ಅಧಿವೇಶನ ಸಮಯದಲ್ಲಿ ಪಂಚಮಸಾಲಿ ಮೀಸಲಾತಿ ಬಗ್ಗೆ ಮಾತನಾಡಲು ಅವಕಾಶವೇ ಸಿಗಲಿಲ್ಲ ಬರೀ ಮೋಡ ವಾಲ್ಮೀಕಿ ವಿವಾದದಲ್ಲಿ ಅಧಿವೇಶನ ಮುಟ್ಟು ಹೋಯಿತು ಎಂದು ಹೇಳಿದ್ರು ಅಷ್ಟು ಕೀಳವಾಗಿ ಮಾತಾಡುವಂಥದ್ದಾಗಲಿ ಅಥವಾ ಅದು ಮಾತಾಡೋಂಥದ್ದನ್ನೇ ಸದವಾಗಿ ಯಾರೂ ಅದು ಅದನ್ನ ಒಪ್ಪೋಂಗಿಲ್ಲ ಯಾಕಂದ್ರೆ ಅದು ಮಾಡಿದಂಥದ್ದು ತಪ್ಪದ್ದು ನನ್ನ ದೇಶ ಆಗಲೇ ಇಡೀ ರಾಜ್ಯಕ್ಕೆ ಹೋಗೈತಿ ಅದು ತಪ್ಪೇ ಅದು ದೇಶ ರಾಜಕಾರಣ ಅನಿಸುತ್ತೆ ನಿಮಗೆ ಅವ್ರು ಬಿ ಜೆ ಪಿ ಅವ್ರು ಮಾಡಿದಂಥ ದೇಶ ರಾಜಕಾರಣ ಅಂತ ನಾವು ಯಾರು ಮಾಡಿಲ್ಲ ಒನ್ ಪರ್ಸೆಂಟ್ ಇಲ್ಲ ನಮ್ದು ನಮ್ಮ ಮುಖ್ಯಮಂತ್ರಿಗಳು ಕೂಡ ಅದನ್ನ ಹೇಳಿ ಅವ್ರು ಮಾಡಿದಂಥ ಕೆಲಸ ನೀವು ಮಾಡಿದ್ರೆ ಗೊತ್ತ ಯಾರೂ ಪರಿಸ್ಥಿತಿ ಇರಲಿಲ್ಲ ಅಂತೇಳಿ ಇವತ್ತು ಅವ್ರು ಮಾಡಿದಂಥ ಎಷ್ಟು ಎಷ್ಟು ಮಂದಿಗೆ ಯಾಕೆಷ್ಟು ಮಾಡ್ಯಾರ ಭಾಗ ಇವತ್ತು ನಮ್ಮ ಕರ್ನಾಟಕ ಅಷ್ಟಲ್ಲ ಇಡೇ ದೇಶಾದ್ಯಂತ ದೇಶಾದ್ಯಂತ ವಿರೋಧ ಪಕ್ಷದವ್ರು ಮಾಡಿದಂಥ ಟಾಚರ್ ಇವತ್ತು ನಮ್ಮ ಇತಿಹಾಸದಾಗ ಯಾರು ಮಾಡ್ರಿ ಕ್ಲಾಷ ಇವೆಲ್ಲ ರಾಜಕಾರಣ ವ್ಯವಸ್ಥೆ ಒಳಗೆ ನಾವು ಫಸ್ಟ್ ರಾಜಕಾರಣ ಎದಕ್ಕೆ ಬಂದಿತ್ತು ಅನ್ನುವಂಥದ್ದು ಅರ್ಥ ಮಾಡ್ಕೊಳ್ಳೋದು ಭಾಳ ಯಾಕಂದರೆ ರಾಜಕಾರಣಿ ವ್ಯವಸ್ಥೆ ಒಳಗೆ ಸಮಾಜಕ್ಕೆ ಒಂದು ಒಳ್ಳೆ ಕೆಲಸ ಮಾಡೋದಾಗಲಿ ಒಳ್ಳೆಯ ಸಮಾಜ ಉದ್ರುತ ಮಾಡೋದಾಗಲಿ ನಮ್ಮ ಮೂರನ್ನು ಒಳ್ಳೆ ಅಭಿವೃದ್ಧಿ ಮಾಡೋದಾಗಲಿ ಇದಕ್ಕೆ ಕನಸಿನ ಇಟ್ಕೊಂಡು ರಾಜಕಾರಣ ಆದರೆ ಇವತ್ತ ಪರಿಸ್ಥಿತಿ ಸಹಜವಾಗಿ ಕಮರ್ಷಿಯಲ್ ಆಗಿ ಹೋಗಿತ್ತು ರಾಜಕಾರಣ ಇದು ಸಂಪೂರ್ಣ ಕಮರ್ಷಿಯಲ್ ಆಗಿತ್ತು ಜನರು ಅವರಾಗ್ಯಾರ ರಾಜಕಾರಣಿಗಳು ಅವರಾಗ್ಯಾರ ನಾಟ್ ಒನ್ಲಿ ಬರೀ ನಾವು ರಾಜಕಾರಣಿಗಳ ಬ್ಲೇಮ್ ಮಾಡಿದ್ರು ನಡೆಯೋಂಥ ವ್ಯವಸ್ಥೆ ಇತ್ತು ಜನರು ಅವರಾಗ್ಯಾರ ರಾಜಕಾರಣಿಗಳು ಅವರು ಈ ವ್ಯವಸ್ಥೆ ಒಳಗೆ ಸಂಪೂರ್ಣವಾಗಿ ವ್ಯವಸ್ಥೆ ಕೆಟ್ಟೋಗಿತ್ತು ವ್ಯವಸ್ಥೆ ಕಟ್ಟಿದ್ರಿಂದ ಯಾಕಂದ್ರೆ ನಮ್ಮಲ್ಲಿನೂ ಉತ್ತರ ಕರ್ನಾಟಕದಲ್ಲಿ ಇವೆಲ್ಲ ಇಲ್ಲ ಬೆಂಗಳೂರು ಸಿಸ್ಟಮ್ ನಾವು ನೋಡಿಬಿಟ್ರೆ ಅದು ಅಧೋಗತಿಗೆ ಹೋದಂಥ ಸಿಸ್ಟಮ್ ಯಾಕಂದರೆ ನಮ್ಮಲ್ಲಿನೂ ಮಾನ ಮರ್ಯಾದೆಗೆ ಏನಾರ ಆಂಜರ ಜಾರ ಬದುಕ್ತಿರ್ತೀವಿ ದಿನಾನ ಉತ್ತರ ಕೂಡ ಬದುಕಾಗಲಿ ಅಂತ ಇವತ್ತು ದಿನ ಏನು ಮಾಡ್ತಾರೆ ಇವತ್ತೇನೋ ಮಾಡಿದ್ರೆ ಇಡೇ ಊರು ತುಂಬಿರ್ತಿತ್ತು ಈಗ ಬೆಂಗಳೂರು ಸಿಟಿ ಯೋತ್ನಲ್ಲಿ ಆಗಲಿ ಯಾರು ಏನು ಮಾಡಿದ್ರು ಏನೋ ಕಲಿಕ್ಕ ಅಂಥ ವ್ಯವಸ್ಥೆ ಬಂದ ನಂತರ ಇವತ್ತಿನ ವ್ಯವಸ್ಥೆ ಸಂಪೂರ್ಣವಾಗಿ ಎತ್ತಿದ್ದಂಥ ಸತ್ಯ ಒಂದೋ ಪಕ್ಷ ಅಲ್ಲಿದೆ ಎಲ್ಲಾ ಪಕ್ಷದ ಮಾಧ್ಯಮ ಕಾಂಗ್ರೆಸ್ ಇರಲಿ ಜೆ ಡಿ ಎಸ್ ಇರಲಿ ಬಿಜೆಪಿ ಇರಲಿ ಒಳ್ಳೆಯವರು ಅದರ ಕೆಟ್ಟವ್ರ ಎಲ್ಲ ಪಕ್ಷಗಳು ಬಟ್ ಇವತ್ತು ಜನರ ಆಯ್ಕೆ ಮಾಡುವಂಥ ಟೈಮಲ್ಲಿ ಒಳ್ಳೆಯವರಾದ್ರೂ ಕೆಟ್ಟ ಗುರುತಿಸಿ ಆಯ್ಕೆ ಮಾಡೋದು ಯಾಕಂದ್ರೆ ಜನರು ಅದ ಕಮರ್ಷಿಯಲ್ ವೇದ ತಿಂಕ್ ಮಾಡಿ ಇವತ್ತು ರಾಜಕಾರಣ ಪರಿಸ್ಥಿತಿಯಲ್ಲಿ ಬರ್ತದೆ ವೀಕ್ಷಕರೇ ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ ಟಿ ವಿ ಟ್ವೆಂಟಿ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ